ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಇದು ಶನಿವಾರ ಭಾನುವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಟಿಫನ್ ಎಲ್ಲ ಮುಗಿಸಿ ಅಡುಗೆ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಈ ರ್ಯಾಕಲ್ಲಿ ಗ್ಲಾಸ್ ಐಟಮ್ಸ್ಗಳೆಲ್ಲ ಇಟ್ಟಿದ್ದೀನಿ. ಅದನ್ನೆಲ್ಲ ತೆಗೆದು ನೀಟಾಗಿ ಒರೆಸಿ ಪುನಃ ಅಲ್ಲೇ ಜೋಡಿಸ್ಕೋತಾ ಇದ್ದೀನಿ. ಅದ್ರ ಕೆಳಗಡೆ ಮಕ್ಕಳದ್ದು ಎಕ್ಸ್ಟ್ರಾ ಲಂಚ್ ಬಾಕ್ಸ್ಗಳು, ವಾಟರ್ ಕ್ಯಾನ್ಗಳನ್ನೆಲ್ಲ ಇಟ್ಟಿದ್ದೀನಿ. ಅದನ್ನೆಲ್ಲ ತೆಗೆದು ನೀಟಾಗಿ ಒರೆಸಿ ಇಟ್ಕೋತಾ ಇದ್ದೀನಿ. ನಾನು ಅಡುಗೆ ಮನೇನ ಹದಿನೈದು ದಿನಕ್ಕೊಂದ್ಸತಿ ಅವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಹಂಗಾಗಿ ನನಗೆ ಹಬ್ಬದ ಟೈಮಲ್ಲಿ ಈ ರೀತಿ ತುಂಬ ಗಲೀಜಾಗಿ ರಿಸ್ಕ್ ತೊಗೊಂಡು ಒರೆಸೋ ಅಗತ್ಯ ಇರೋದಿಲ್ಲ. ಏಕೆಂದರೆ ನಾನು ವಾರಕ್ಕೊಂದ್ಸತಿ, ಹದಿನೈದು ದಿನಕ್ಕೊಂದ್ಸತಿ ನನ್ನ ಕಣ್ಣಿಗೆ ಯಾವಾಗ ಧೂಳು ಕಾಣುತ್ತೋ ಆವಾಗೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಈಸಿ ಆಗುತ್ತೆ. ನಾವು ಅವಾಗವಾಗ ಹದಿನೈದು ದಿನಕ್ಕೊಂದ್ಸತಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಹಬ್ಬದ ಟೈಮಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡುವಾಗ ಅಷ್ಟು ರಿಸ್ಕ್ ಅನಿಸಲ್ಲ. ರೇಷನ್ ತುಂಬೋ ಬಾಕ್ಸ್ಗಳನ್ನೂ ಅಷ್ಟೇ, ಯಾವಾಗ ಯಾವಾಗ ಖಾಲಿ ಆಗುತ್ತೆ ಆವಾಗ ಬಾಕ್ಸ್ಗಳನ್ನ ನೀಟಾಗಿ ತೊಳೆದು ಒರೆಸಿ ರೀಫಿಲ್ ಮಾಡ್ಕೊಂಡು ಇಟ್ಕೊಂಡ್ರೆ ಈ ರೀತಿ ಹಬ್ಬಗಳು ಬಂದಾಗ ಬಾಕ್ಸ್ಗಳನ್ನ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ನಾವು ಹಬ್ಬ ಮತ್ತು ಫಂಕ್ಷನ್ಗಳನ್ನೇ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಾಯ್ಕೊಂಡಿರಬಾರ್ದು. ಅವಾಗವಾಗ ಮನೆ ಕ್ಲೀನು, ಅಡುಗೆ ಮನೆ ಕ್ಲೀನು, ವಿಂಡೋ, ಡ್ರೆಸ್ಸಿಂಗ್ ಟೇಬಲ್ಲು, ಡ್ರಾಗಳು ಇದನ್ನೆಲ್ಲ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ. ಹಬ್ಬಗಳು ಬಂದಾಗ, ಯಾವ್ದಾರ ಫಂಕ್ಷನ್ಗಳು ಬಂದಾಗ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟು ರಿಸ್ಕ್ ಅನಿಸಲ್ಲ. ಬೇಗ ಬೇಗ ಎರಡು ದಿನದಲ್ಲೇ ಕ್ಲೀನ್ ಮಾಡಿ ಇಟ್ಕೋಬೋದು. ನಾನೊಬ್ಬಳೇ ಮನೆ ಕ್ಲೀನ್ ಮಾಡ್ಕೊಳ್ಳಲ್ಲ, ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಕೂಡ ಎಲ್ಪ್ ಮಾಡ್ತಾರೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಒಂದು ಗೃಹ ಪ್ರವೇಶ ಇತ್ತು, ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಇದು off white blue colour combination ಇರುವ ಕಾಟನ್ ಸ್ಯಾರಿ. ಇದಕ್ಕೆ ಸಿಂಪಲಾಗಿ ಒಂದೇ ಒಂದು ಮುತ್ತಿನ ಸರ, ಒಂದೇ ಒಂದು ಸಿಂಗಲ್ ಬಳೆ ಹಾಕ್ಕೊಂಡಿದ್ದೀನಿ. ನಂದು ಔಟ್ಫಿಟ್ ಈ ರೀತಿ ಇತ್ತು.
ಮನೇನ ನೀಟಾಗಿ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ರು. ಹಾಗೆ ದೇವ್ರ ಮನೇಲಿ ಲಕ್ಷ್ಮಿಗೆ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಗೃಹ ಪ್ರವೇಶದಿಂದ ಮನೆಗೆ ಬಂದ್ವಿ. ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.